ಈ ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮದ ಬಿ ಕಾಮ್ ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ ಬಿ ಕಾಮ್ ಎರಡನೇ ಸೆಮಿಸ್ಟರ್ ಕನ್ನಡ ಭಾಷಾ ವಿಷಯದಲ್ಲಿ ಯಾವ ಯಾವ ಪದ್ಯಗಳು, ಗದ್ಯಗಳು ಹಾಗೂ ಕಾದಂಬರಿ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಬಿ ಕಾಮ್ ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಕನ್ನಡ ಧಾರೆ ಎಂಬ ಶೀರ್ಷಿಕೆಯನ್ನು ನೀಡಲಾಗಿದ್ದು, ಪರಿವಿಡಿಯಲ್ಲಿ ಒಟ್ಟು ನಾಲ್ಕು ಘಟಕಗಳನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ ಇಪ್ಪತ್ತಿಪ್ಪತ್ತು ಅಂಕಗಳನ್ನು ನೀಡಲಾಗಿದ್ದು, ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತದೆ. ಪರೀಕ್ಷೆಯ ಅವಧಿ ಮೂರು ಗಂಟೆಗಳಾಗಿರುತ್ತದೆ. ಪರಿವಿಡಿಯನ್ನು ನೋಡೋಣ. ಘಟಕ ಒಂದು, ಒಂದನೆಯದು ರತ್ನ ಬೇವಾರ್ಸಿ, ಜಿ ಪಿ ರಾಜರತ್ನಂ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಗಿಡುಗ ಮತ್ತು ಎರೆಹುಳು, ಎಸ್ ಜಿ ಸಿದ್ದರಾಮಯ್ಯ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ನಾಗರ ಬೆತ್ತ, ಸೇಡಿಯಾಪು ಕೃಷ್ಣ ಭಟ್ಟ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಛೇ ಎಂಬ ಹುಚ್ಚು, ಜಿ ಎನ್ ಮೋಹನ್, ಇದು ಕೂಡ ಗದ್ಯಪಾಠವಾಗಿದೆ. ಒಟ್ಟು ಘಟಕ ಒಂದರಲ್ಲಿ ಎರಡು ಪದ್ಯಪಾಠ ಹಾಗೂ ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ ಎರಡು, ಒಂದನೆಯದು ಈ ದೇವರುಗಳು, ಡಾಕ್ಟರ್ ಸಿದ್ಧಲಿಂಗಯ್ಯ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಸಿಂಹಾವಲೋಕನ, ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಧನ್ವಂತರಿ ಚಿಕಿತ್ಸೆ, ಕುವೆಂಪು, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ನೌರು ದ್ವೀಪದ ದುರಂತ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಇದು ಕೂಡ ಗದ್ಯಪಾಠವಾಗಿದೆ. ಒಟ್ಟು ಘಟಕ ಎರಡರಲ್ಲಿ ಎರಡು ಪದ್ಯಪಾಠಗಳು, ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ ಮೂರು, ಒಂದನೆಯದು ನಾನು ಹುಡುಗ ಮತ್ತು ಕಾಲ, ಪ್ರತಿಭಾ ನಂದಕುಮಾರ್, ಇದು ಪದ್ಯಪಾಠವಾಗಿದೆ. ಎರಡನೆಯದು ಗಾಯಗಳ ಹಾಡು, ಡಾಕ್ಟರ್ ಟಿ ಯಲ್ಲಪ್ಪ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಗುಬ್ಬಿಗಳ ಸಂಸಾರ, ಕೃಷ್ಣಕುಮಾರ ಕಲ್ಲೂರ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಸಿನಿಮಾ ಥೆರಪಿ, ಚಾಹ ರಘುನಾಥ, ಇದು ಕೂಡ ಗದ್ಯಪಾಠವಾಗಿದೆ. ಒಟ್ಟು ಘಟಕ ಮೂರರಲ್ಲಿ ಎರಡು ಪದ್ಯಗಳು, ಎರಡು ಗದ್ಯಗಳನ್ನು ನೀಡಲಾಗಿದೆ. ಘಟಕ ನಾಲ್ಕರಲ್ಲಿ ಒಂದು ಕಾದಂಬರಿಯನ್ನು ನೀಡಲಾಗಿದೆ, ಚೋಮನ ದುಡಿ, ಶಿವರಾಮ ಕಾರಂತ. ಒಟ್ಟಾರೆಯಾಗಿ ಆರು ಪದ್ಯಗಳು, ಆರು ಗದ್ಯಗಳು, ಒಂದು ಕಾದಂಬರಿಯನ್ನು ನೀಡಲಾಗಿದೆ.